ಇವತ್ತು ಸರ್ಕಾರ ಒಂದು ಆದೇಶವನ್ನು ಕೊಟ್ಟದ್ದು, ಈ ಆದೇಶ ಶಾಲಾ ಶಿಕ್ಷಣ ಇಲಾಖೆಯಿಂದ ಶಾಲಾ ರಂಗೋತ್ಸವದಲ್ಲಿ ಭೂತಾರಾಧನೆಯನ್ನು ಸೇರಿಸ್ಕೊಂಡು ಕೊಟ್ಟಂಥ ಆದೇಶವನ್ನು ನಾನು ಖಂಡಿಸ್ತಾ ಇದ್ದೇನೆ. ನಾಡಿನ ವಿಭಿನ್ನ ಕಲೆ ಸಂಸ್ಕೃತಿಯನ್ನು ಶಾಲಾ ಮಕ್ಕಳಿಗೆ ಪರಿಚಯಿಸಿಕೊಡಿಸುವಂಥ ದೃಷ್ಟಿಯಲ್ಲಿ ಶಾಲಾ ರಂಗೋತ್ಸವ ಅಂತೇಳುವಂಥ ಒಂದು ಮನೋರಂಜನಾ ಕಾರ್ಯಕ್ರಮವನ್ನು ಇವತ್ತು ಇಲಾಖಾ ವತಿಯಿಂದ ಎಲ್ಲ ಶಾಲೆಗಳಿಗೆ, ರಾಜ್ಯದ ಎಲ್ಲ ಶಾಲೆಗಳಿಗೆ ಇವತ್ತು ಆದೇಶವನ್ನು ಮಾಡಿದ್ದಾರೆ. ಈ ಮನೋರಂಜನಾ ಶಾ ರಂಗೋತ್ಸವ ಕಾರ್ಯಕ್ರಮದಲ್ಲಿ ಬೊಂಬೆ ಆಟ, ಕೋಲಾಟ, ಈ ರೀತಿಯ ಕರ್ನಾಟಕದ ಬೇರೆ ಬೇರೆ ಕಲೆಗಳಿಗೆ ವಿಶೇಷವಾಗಿ ಅವಕಾಶ ಕೊಟ್ಟು ಮುಂದಿನ ಪೀಳಿಗೆಗೆ, ಮಕ್ಕಳಿಗೆ ಅದನ್ನು ತೋರಿಸ್ಕೊಡ್ಬೇಕು ಅಂತ ಹೇಳುವಂಥ ಚಿಂತನೆಯೊಂದಿಗೆ ಇವತ್ತು ರಾಜ್ಯ ಸರ್ಕಾರ ಮಾಡಿದಂಥ ಆದೇಶದಲ್ಲಿ ಮನೋರಂಜನೆಗಳ ಸಾಲಿನಲ್ಲಿ ಭೂತಾರಾಧನೆಯನ್ನು ಸೇರಿಸ್ಕೊಂಡಿದ್ದು, ಸೇರಿಸಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಆದೇಶ ಬಹಳ ಮನಸ್ಸಿಗೆ ನೋವಾಗುವಂಥ ಆದೇಶ. ಈ ಆದೇಶವನ್ನು ಸರಿಪಡಿಸ್ಕೊಡ್ಬೇಕು. ಈ ಆದೇಶದಲ್ಲಿ ಭೂತಾರಾಧನೆಯನ್ನು ತೆಗೆದು ಆದೇಶವನ್ನು ಮಾಡಬೇಕು ಅಂತ ಹೇಳುವಂಥದ್ದು ಕೂಡ ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇನೆ. ದೈವಾರಾಧನೆ ಎನ್ನುವುದು ತುಳುನಾಡಿನ ಈ ಮಣ್ಣಿನ ಸಾವಿರಾರು ವರ್ಷಗಳಿಂದ ನಡೆಯುವಂಥ ನಮ್ಮ ವಿಶೇಷವಾದಂಥ ಒಂದು ಭಕ್ತಿಯ ಒಂದು ವಿಚಾರ. ಈ ಭಕ್ತಿಯ ವಿಚಾರವನ್ನು ಮನೋರಂಜನೆಗೆ ಹೋಲಿಕೆ ಮಾಡಿದ್ದು ಸರ್ಕಾರದ ವಿಶೇಷವಾದಂಥ ಒಂದು ತಪ್ಪು ಗ್ರಹಿಕೆ. ಸರ್ಕಾರದಲ್ಲಿ ಕೂತಂಥ ಮಂತ್ರಿಗಳಿಂದ ಹಿಡಿದು ಎಲ್ಲ ಬಂಧುಗಳಿಗೆ ಭೂತಾರಾಧನೆ ಬಗ್ಗೆ ವಿಶೇಷವಾಗಿ ಗೊತ್ತಿದೆ. ಗೊತ್ತಿದ್ದು ಈ ರೀತಿಯ ತಪ್ಪನ್ನು ಮಾಡ್ತಾರೆ ಅಂತೇಳಿ ಆದರೆ ಎಲ್ಲೋ ಒಂದು ಕಡೆ ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಹೇಳೋ ರೀತಿಯಲ್ಲಿ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡುವಂಥದ್ದು ಈ ಕಾಂಗ್ರೆಸ್ನ ಆಡಳಿತದಲ್ಲಿ ನಿತ್ಯ ನಿರಂತರವಾಗಿ ನಡೆಯುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಇವತ್ತು ಕೊಟ್ಟಂಥ ಆದೇಶಗಳೇನಿದೆ ಅದರಲ್ಲಿ ಭೂತಾರಾಧನೆಯ ಮನೋರಂಜನಾ ಕಾರ್ಯಕ್ರಮ ರಂಗೋತ್ಸವದಲ್ಲಿ ಸೇರಿಸ್ಕೊಂಡಿದ್ದು ಕರಾವಳಿಯ ತುಳುನಾಡಿನ ಎಲ್ಲ ಎಲ್ಲ ದೈವ ಭಕ್ತರಿಗೆ, ದೇವಭಕ್ತರಿಗೆ ವಿಶೇಷವಾಗಿ ಮನಸ್ಸಿಗೆ ನೋವಾಗಿದೆ. ಈ ನೋವನ್ನು ಸರಿಪಡಿಸ್ಕೊಳ್ಬೇಕು ಅಂತೇಳಿ ಆದರೆ ಸರ್ಕಾರ ಕೊಟ್ಟಂಥ ಈ ಆದೇಶದ ಪರವಾಗಿ ಅವರು ಕೊಟ್ಟಂಥ ಆದೇಶವನ್ನು ಹಿಂಪಡ್ಕೊಳ್ಳೋದು ಮಾತ್ರವಲ್ಲದೆ ಈ ದೈವಾರಾಧನೆಗೆ ಒಂದು ಆ ಭಕ್ತಿಗೆ ಮಾಡಿದಂಥ ಒಂದು ಅನ್ಯಾಯಕ್ಕೆ ಅವರು ಸರ್ಕಾರ ಇದನ್ನು ಕ್ಷಮೆಯಾಚಿಸುವಂಥ ಕೆಲಸ ಕಾರ್ಯಗಳು ಆಗಬೇಕು. ನಾನು ಒಂದು ಮಾತನ್ನು ಮಾಧ್ಯಮದ ಮುಖಾಂತರ ಹೇಳ್ತೇನೆ. ಕಳೆದ ವರ್ಷ ಕೂಡ ಈ ರಂಗೋತ್ಸವ ಕಾರ್ಯಕ್ರಮದಲ್ಲಿ ಭೂತಾರಾಧನೆಯನ್ನು ಸೇರಿಕೊಂಡಿದ್ದರು. ವಿಧಾನಸೌಧದಲ್ಲಿ ಮಾಜಿ ಮಂತ್ರಿಗಳು ಕಾರ್ಕಳದ ಶಾಸಕ ಶಾಸಕರಾದಂಥ ಸುನೀಲ್ ಕುಮಾರ್ ಅವರು ಸರ್ಕಾರದ ಗಮನವನ್ನು ಕರೆದು ಇದನ್ನು ಮಾಡಬಾರ್ದು ಅಂತೇಳಿ ಅವರು ಹೇಳಿದರು. ಆಯಿತು, ಮುಂದಿನ ದಿನಗಳಲ್ಲಿ ಇದನ್ನು ಹಾಕಲ್ಲ, ಇದನ್ನು ಸರಿಪಡಿಸ್ಕೊಳ್ತೇವೆ ಅಂತೇಳಿ ಮಂತ್ರಿಗಳು ಉತ್ತರ ಕೊಟ್ಟ ನಂತರ ಪುನರಪಿ ಹಾಕ್ತಾರೆ ಅಂತೇಳಿದರೆ ಸರ್ಕಾರಕ್ಕೆ ಎಷ್ಟರ ಮಟ್ಟಿಗೆ ಅಹಂಕಾರ, ಅದು ಕೂಡ ದೈವದ ವಿಚಾರದಲ್ಲಿ ಎಷ್ಟರ ಮಟ್ಟಿಗೆ ಅಹಂಕಾರ ಇದೆ. ಹಿಂದೂ ಸಮಾಜದ ಧಾರ್ಮಿಕ ಭಾವನೆಗೆ ಇಷ್ಟರ ಮಟ್ಟ ನಿಮಗೆ ಅಹಂಕಾರ ಇದೆ ಅಂತೇಳಿ ಆದರೆ ತಪ್ಪು ಮಾಡಿದವರಿಗೆ ದೈವ ಯಾವತ್ತೂ ಬಿಟ್ಟಿಲ್ಲ, ಅನ್ಯಾಯ ಮಾಡಿದವರಿಗೆ ಯಾವತ್ತೂ ಬಿಟ್ಟಲ್ಲ. ಹಾಗಾಗಿ ದೈವದ ಈ ರೀತಿಯ ಒಂದು ರಂಗೋತ್ಸವದಲ್ಲಿ ಮನೋರಂಜನೆಗೆ ಸೇರಿಸ್ಕೊಂಡಿದ್ದು ಇದು ನಿಮ್ಮ ತಪ್ಪಿನ ಪ್ರತೀತಿ. ಇದಕ್ಕೆ ದೈವದ ಶಾಪಗಳು ಅಂತೂ ನಿಮಗೆ ತಟ್ಟುವಂಥದ್ದು ನೂರಕ್ಕೆ ನೂರು ಸತ್ಯ ಅಂತ ಹೇಳುವಂಥದ್ದು ಹೇಳ್ತೇನೆ. ಇದು ಸರಿಯಾಗಬೇಕು ಅಂತ ಹೇಳಿದ್ರೆ ನಿಮ್ಮ ತಪ್ಪಿನ ಅರಿವಾಗಿ ಕ್ಷಮಾಯಾಚನೆಯನ್ನು, ದೈವದ ಹತ್ರ ಕ್ಷಮಾಯಾಚನೆಯನ್ನು ಮಾಡ್ತಾ ನೀವು ಹೊಸತಾದ ಆದೇಶವನ್ನು ಕೊಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಒಂದು ವೇಳೆ ಒಂದು ವೇಳೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಈ ದೈವಾರಾಧನೆಯನ್ನ ತೆಗಿಲ್ಲ ಇಲ್ಲ ಅಂತ ಹೇಳಿದ್ರೆ ಬಿಜೆಪಿ ಅಥವಾ ಸಂಘಟನೆಗಳು ಯಾವ ರೀತಿ ಹೋರಾಟ?
ಈಗಾಗಲೇ ಇದರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಬಹಳ ದೊಡ್ಡ ಮಟ್ಟಿನ ಚರ್ಚೆಗಳಾಗ್ತಾ ಇದೆ. ನಾನು ಈ ಆದೇಶ ಕೊಟ್ಟ ನಂತರ ನನ್ನ ಆದೇಶದ ವಿರುದ್ಧವಾಗಿ ನಾನು ಸರ್ಕಾರ ಮಾಡಿದ ತಪ್ಪನ್ನು ನನ್ನ ಬೇಡಿಕೆಯನ್ನು ಇಟ್ಟಾಗ ಬಹಳ ದೊಡ್ಡ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತು ಅದರ ವಿರುದ್ಧ ಟೀಕೆ ಟಿಪ್ಪಣಿಗಳು ಬರ್ತಾ ಇದೆ. ಇದು ದೈವಾರಾಧಕರಿಂದ ಹಿಡಿದು ದೈವದ ನಿರಂತರವಾದ ಚಾಕ್ರಿ ಮಾಡುವಂಥ ಎಲ್ಲ ಬಂಧುಗಳು, ಗುರಿಕಾರರು ಅಥವಾ ಅದರ ಚಾಕ್ರಿ ಮಾಡುವಂಥ ಎಲ್ಲ ಬಂಧುಗಳು ಮತ್ತು ತುಳುನಾಡಿನ ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಅದರ ವಿಶೇಷವಾದ ಚಿಂತನೆ ಹೊಂದಿದಂಥ ಎಲ್ಲ ಸಂಘ ಸಂಸ್ಥೆಗಳು, ಅದರ ಒಟ್ಟಿಗೆ ಹಿಂದೂ ಸಂಘಟನೆಗಳು ಮತ್ತು ಭಾರತೀಯ ಜನತಾ ಪಾರ್ಟಿ, ನಾವು ಇದನ್ನು ಬಹಳ ದೊಡ್ಡ ರೀತಿಯಲ್ಲಿ ಹೋರಾಟವನ್ನು ಮಾಡೋದಂತೂ ನಿಶ್ಚಿತ. ಮನುಷ್ಯರಿಗೆ ನೀವು ಅನ್ಯಾಯವನ್ನು ಮಾಡ್ತೀರಿ, ದೈವಕ್ಕೂ ಅನ್ಯಾಯನ ಮಾಡಿದಾಗ ಸುಮ್ಮನೆ ಕೂತ್ಕೊಳ್ಳುವಂಥ ಇತಿಹಾಸವೇ ಇಲ್ಲ. ಮತ್ತು ದೈವಕ್ಕೆ ಅನ್ಯಾಯ ಮಾಡಿದಂಥ ಸಂದರ್ಭದಲ್ಲಿ ದೈವ ಅದಕ್ಕೆ ಶಿಕ್ಷೆಯನ್ನು ಕೊಟ್ಟದ್ದು ಕೂಡ ಕರಾವಳಿಯ ತುಳುನಾಡಿನಲ್ಲಿ ನಾವು ನೋಡಿದ್ದೇವೆ. ಹಾಗಾಗಿ ಇದಕ್ಕೆ ನಾವು ಜನ ಎಲ್ಲ ನಮಗೆ ಬೆಂಬಲವನ್ನು ಕೊಡ್ತಾರೆ. ಈ ಬೆಂಬಲವನ್ನು ಹಿಡ್ಕೊಂಡು ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ವಿರುದ್ಧವಾಗಿ ಇದನ್ನು ಸರಿಪಡಿಸುವ ದೃಷ್ಟಿಯಲ್ಲಿ ನಮ್ಮ ಹೋರಾಟವನ್ನು ಪ್ರಾರಂಭಿಸ್ತೇವೆ.
ಈಗ ಪತ್ರ ಬರೆದಿದ್ದೀರಿ, ಅವರನ್ನು ಸಂಪರ್ಕಿಸುವಂತ ಕೆಲಸ ಮಾಡಿದ್ದೀರಾ ಸಚಿವರನ್ನು?
ನಾನು ಪತ್ರ ಬರೆದಿದ್ದೇನೆ, ಸೆಕ್ರೆಟರಿ ಅವರಿಗೆ ಪತ್ರ ಬರೆದಿದ್ದೇನೆ, ಮಂತ್ರಿಗಳಿಗೂ ಪತ್ರ ಬರೆದಿದ್ದೇನೆ. ಹಾಗಾಗಿ ಪತ್ರ ಬರೆದದ್ದು ನಂತರ, ಅದಲ್ಲದೆ ಈಗ ನಂತರ ನಾನು ಮಂತ್ರಿಗಳಿಗೆ ಹೋಗಿ ಮುಖತಃ ಭೇಟಿಯಾಗಿ ಮನವಿಯನ್ನು ಕೊಡ್ತೇನೆ ಒಂದು. ಆದರೆ ಮಂತ್ರಿಗಳಿಗೆ ಮನವಿ ಕೊಡಬೇಕಾಗಿಲ್ಲ, ಮಂತ್ರಿಗಳೇ ಮಾಡಿದಂಥ ಆದೇಶಗಳು. ಹಾಗಾಗಿ ನಾನು ಪತ್ರಿಕಾ ಹೇಳಿಕೆ ಕೊಟ್ಟಾಗಲೇ ಮಂತ್ರಿಗಳಿಗೆ ವಿಷಯಗಳು ತಿಳಿದಿರ್ತದೆ. ಹಾಗಾಗಿ ಮಂತ್ರಿಗಳಿಗೆ ಎಲ್ಲೋ ಒಂದು ಕಡೆ ದೈವದ ಬಗ್ಗೆ ಅಥವಾ ಕಾಂಗ್ರೆಸ್ಸಿಗೆ ದೈವದ ಬಗ್ಗೆ ಭಕ್ತಿ ಇದ್ದರೆ ತಕ್ಷಣ ಕ್ಷಮೆಯನ್ನು ಯಾಚಿಸ್ತಾ ಆದಂಥ ತಪ್ಪುಗಳನ್ನು ಸರಿಪಡಿಸ್ಕೊಳ್ಬೇಕು.